ಜಗತ್ತಿನ ಅತ್ಯಂತ ಕಾಸ್ಟ್ಲಿ ಹೋಟೆಲ್ ಯಾವುದು? ಅದೆಲ್ಲಿದೆ? ಅತ್ಯಂತ ದುಬಾರಿ ಹೋಟೆಲ್ ಅಂದ ಕೂಡಲೇ ಅಪ್ಪಿ ತಪ್ಪಿ dubai ನ burj khalifa ಇರಬಹುದಾ ಅಂದ್ಕೋಬೇಡಿ. ಯಾಕಂದ್ರೆ ಈ ಕಾಸ್ಟ್ಲಿ ಹೋಟೆಲ್ ಭೂಮಿ ಮೇಲಿಲ್ಲ, ಹಾಗಂತ ಆಕಾಶದಲ್ಲೂ ಇಲ್ಲ. ಈ ದುಬಾರಿ ಹೋಟೆಲ್ ವೆಸ್ಟ್ ಇಂಡೀಸ್ನ ಸೇಂಟ್ ಲೂಯಿಸ್ ದೇಶದಲ್ಲಿ ಸಮುದ್ರದಲ್ಲಿದೆ. ನೀರಿನೊಳಗಡೆ ಹೋಟೆಲ್ ಇರೋಕೆ ಹೇಗ್ ಸಾಧ್ಯ ಅಂತೀರಾ? ಇವತ್ತಿನ ಕಾಲದಲ್ಲಿ ಯಾವುದು ಅಸಾಧ್ಯ ಹೇಳಿ? ನೀರಿನೊಳಗಡೆ ಚಲಿಸೋ submarine ಅನ್ನ ಅಂಡರ್ ವಾಟರ್ ಮೂವಿಂಗ್ ಹೋಟೆಲ್ ಶೈಲಿಯಲ್ಲಿ ನಿರ್ಮಾಣ ಮಾಡಲಾಗಿದೆ. ಈ ದುಬಾರಿ ಹೋಟೆಲ್ ಬಗ್ಗೆ ತಿಳ್ಕೊಳ್ಳೋಕ್ಕೂ ಮುಂಚೆ submarine ಅಂದ್ರೇನು ಅಂತ ತಿಳಿದುಕೊಳ್ಳುವಂತಹ ಅವಶ್ಯಕತೆ ಇದೆ. ನೀರಿನ ಮೇಲೆ ಚಲಿಸೋ ಹಡಗುಗಳ ತರಾನೇ ಈ ಸಬ್ಮರೀನ್ಗಳು ನೀರಿನ ಒಳಗೆ ಸಮುದ್ರದ ಆಳದಲ್ಲಿ ಚಲಿಸ್ತವೆ. ಹೆಚ್ಚಾಗಿ ಸಬ್ಮರೀನ್ಗಳನ್ನ ಸೇನೆಗಳಲ್ಲಿ ಬಳಸಲಾಗುತ್ತೆ. ಭಾರತ ಸೇರಿದಂತೆ ಎಲ್ಲಾ ದೇಶಗಳ ನೌಕಾಪಡೆಗಳು ತಮ್ಮ ದೇಶದ ಕಡಲಗಡಿಗಳನ್ನ ಕಾಯುವ ಸಲುವಾಗಿ ಈ ಅತ್ಯಾಧುನಿಕ ಜಲಾಂತರ್ಗಾಮಿಗಳನ್ನ ಬಳಸ್ತವೆ. ಈ ಸಬ್ಮರೀನ್ಗಳನ್ನ ಬಳಸಿ ಶತ್ರು ದೇಶದ ಹಡಗುಗಳ ಮೇಲೆ missile ಅಟ್ಯಾಕ್ಗಳನ್ನ ಕೂಡ ಮಾಡಬಹುದು. ಈಗ ನಮ್ಮ ದುಬಾರಿ ಹೋಟೆಲ್ ವಿಚಾರಕ್ಕೆ ಬರೋಣ. ಇದರ ಹೆಸರು Lovers Deep Luxury Submarine Hotel ಅಂತ. Oliver's travel ಅನ್ನುವಂತಹ ಬ್ರಿಟಿಷ್ ಕಂಪನಿ ಈ ಸ್ಪೆಷಲ್ ಅಂಡರ್ ವಾಟರ್ ಹೋಟೆಲ್ ಅನ್ನ ನಿರ್ಮಾಣ ಮಾಡಿದೆ. ಈ ಹೋಟೆಲ್ನಲ್ಲಿ ಒಂದು ರಾತ್ರಿ ಕಳೆಯೋಕೆ ಬರೋಬ್ಬರಿ 1 ಕೋಟಿ 70 ಲಕ್ಷದಿಂದ 2 ಕೋಟಿ 40 ಲಕ್ಷ ರೂಪಾಯಿಗಳಷ್ಟು ಹಣ ಬೇಕು. ಬರೀ ಒಂದು ರಾತ್ರಿ ಕಳೆಯೋಕೆ ಕೋಟಿಗಟ್ಟಲೆ ಖರ್ಚು ಮಾಡಬೇಕು ಅಂತಾದ್ರೆ ಈ submarine ಹೋಟೆಲ್ನಲ್ಲಿ ಅಂಥದ್ದೇನಿದೆ ಅನ್ನೋ ಪ್ರಶ್ನೆ ಸಹಜವಾಗಿಯೇ ಹುಟ್ಟುತ್ತೆ. ನೀವು ಕೋಟಿಗಟ್ಟಲೆ ಖರ್ಚು ಮಾಡಿ ಈ ಹೋಟೆಲ್ ಅನ್ನ ಬುಕ್ ಮಾಡಿದ್ರೆ ಕೇವಲ ಒಂದು ರೂಮನ್ನಲ್ಲ, ಬದಲಿಗೆ ಇಡೀ submarine ಅನ್ನೇ ನಿಮಗಾಗಿ ಮೀಸಲಿಡಲಾಗುತ್ತೆ. ಕೆರೆಬಿಯನ್ ಸಮುದ್ರದಲ್ಲಿರುವಂತಹ ಯಾವುದೇ ಐಲ್ಯಾಂಡ್ಗೆ ಈ submarine ಮೂಲಕ ನೀವು ಹಾಯಾಗಿ ಪ್ರಯಾಣವನ್ನ ಬೆಳೆಸಬಹುದು. ನಿಮಗೆ ಹಸಿವಾದಾಗಲೆಲ್ಲ ಜಗತ್ತಿನ ನಾನಾ ಶೈಲಿಯ ರುಚಿ ರುಚಿ ಅಡಿಗೆ ಮಾಡಿ ಬಡಿಸೋಕೆ ಅಂತ ಮಾಸ್ಟರ್ ಶೆಫ್ ಮತ್ತೆ ಬಟ್ಲರ್ ಕೂಡ ಇರ್ತಾರೆ. ಈ ಕಾಸ್ಟ್ಲಿ ಟ್ರಿಪ್ ಮಧ್ಯದಲ್ಲಿ ನೀವು ಎಲ್ಲಿಗಾದ್ರೂ ಹೋಗ್ಬೇಕು ಅಂದ್ರೆ ಸ್ಪೀಡ್ ಬೋಟ್ಗಳು ಮತ್ತು helicopter ಸರ್ವಿಸ್ಗಳು ಕೂಡ ಸಿದ್ಧವಿರುತ್ತೆ.
ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಏನಂದ್ರೆ, ಈ submarine hotel completely sound proof ಅನ್ನೋದು. ಮಾಮೂಲಿ ಸಬ್ಮರೀನ್ಗಳಲ್ಲಿ ಈ ಸ್ಪೆಷಾಲಿಟಿ ಇರೋದಿಲ್ಲ. ಸಮುದ್ರದ ಅಲೆಗಳ ರಭಸಕ್ಕೆ ಮತ್ತು ನೀರಿನ ಆಳದಲ್ಲಿ ಚಲಿಸುವಂತಹ ವೇಗಕ್ಕೆ ಮಾಮೂಲಿ ಸಬ್ಮರೀನ್ಗಳ ಒಳಗೆ ದೊಡ್ಡ ಮಟ್ಟದ ಡಿಸ್ಟರ್ಬಿಂಗ್ ಸೌಂಡ್ ಕೇಳಿ ಬರ್ತಾನೆ ಇರುತ್ತೆ. ಇದೇ ಕಾರಣಕ್ಕೆ ಈ lovers deep luxury submarine hotel ಅನ್ನ ಸೌಂಡ್ ಪ್ರೂಫ್ ಆಗಿ ನಿರ್ಮಿಸಲಾಗಿದೆ. ಇಬ್ಬರು ಕಪಲ್ಗಳು ವಿಶ್ರಾಂತಿ ಪಡೆಯಬಲ್ಲ ವಿಶಾಲವಾದ bedroom, bathroom, living room, kitchen ಎಲ್ಲವೂ ಈ submarine ಹೋಟೆಲ್ನಲ್ಲಿದೆ. ಲವರ್ಸ್ಗಳಿಗಾಗಿಯೇ ನಿರ್ಮಿಸಲಾಗಿರುವಂತಹ ಈ ಲಕ್ಸುರಿ submarine ಹೋಟೆಲ್ ಜಗತ್ತಿಗೆ ಪರಿಚಯವಾಗಿದ್ದು ಕೂಡ ಪ್ರೇಮಿಗಳ ದಿನದಂದು. 2014ರ ಫೆಬ್ರವರಿ 14ರಂದು valentines day ದಿನ ಈ ಹೋಟೆಲ್ ಆರಂಭಗೊಂಡಿತ್ತು ಅನ್ನೋದು ವಿಶೇಷ. ಇದಾಗಿತ್ತು ಜಗತ್ತಿನ ಅತ್ಯಂತ ದುಬಾರಿ ಹೋಟೆಲ್ನ ಕತೆ. ಈ ವಿಡಿಯೋ ನಿಮಗೆ ಇಂಟ್ರೆಸ್ಟಿಂಗ್ ಅನ್ಸಿದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇಂಥದ್ದೇ ಮತ್ತಷ್ಟು ಅಪರೂಪದ ಕತೆಗಳ ಜೊತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.